For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes and child-friendly spaces. Our approach encourages children to think, do and explore through critical thinking, touch and feel learning, conversations and early education. For admissions and inquiries, visit us at Carmel Kids, Srivari Nilayam, near I.
ಯಾಕೆ ನಾವು ಮುಂದೆ ಮುಂದೂಡಿಕೆ ಮಾಡಿದ್ವಿ ಅಂದರೆ, ಸಭೆನ ಅದನ್ನು ತಿರಸ್ಕಾರ ಮಾಡಿದ್ವಿ ಏನಕ್ಕೆ ಅಂದರೆ, ಹದಿನೈದು ಜನ ಮೆಂಬರ್ ಇದ್ದೀವಿ. ಅದರಲ್ಲಿ ನಾವು ಎಂಟು ಜನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀವಿ. ನಮ್ಮ ಹೈಕಮಾಂಡ್ ಮುಖಾಂತರವಾಗಿ ನಮ್ಮ M L A S N Narasimhanna ಅವರ ಮುಖಾಂತರವಾಗಿ ಸವಿತನ ಅಧ್ಯಕ್ಷ ಮಾಡಿದ್ವಿ. ನಮ್ಮ ಎಮ್ ಎಲ್ ಎ ಅವರು ನಮ್ಮನ್ನು ಎಲ್ಲ ತೀರ್ಮಾನ ತಗೊಂಡು ಉಪಾಧ್ಯಕ್ಷ ಮಾಡಿದ್ರು. ಇಪ್ಪತ್ತೆರಡು ತಿಂಗಳಾಯಿತು. ಇಪ್ಪತ್ತೆರಡು ತಿಂಗಳಿಗೆ ಒಂದು ಆರು ಮೀಟಿಂಗ್ ಮಾಡಿದ್ದಾರೆ. ಆರು ಮೀಟಿಂಗಲ್ಲಿ ಐದು ಮೂರು ಮೀಟಿಂಗ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾವುದೇ ಸರ್ಕಾರದಿಂದ ಬರ್ತಕ್ಕಂಥದ್ದು ಅನುದಾನಗಳನ್ನ ಸಭೆಯಲ್ಲಿ ತೀರ್ಮಾನ ಮಾಡೋಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಏನೇ ಒಂದು ಒಂದು ಮೀಟಿಂಗಲ್ಲಿ ಒಂದು ಲೆಟ್ರ್ ಮಾಡಬೇಕಂದ್ರೆ ಕೂಡ ನಮ್ಮ ಸಲಹೆ ತಗೊಳ್ದಿರ ನಮ್ಗೆ ಓಟ್ ಹಾಕಿರ್ತಕ್ಕಂಥ ಸದಸ್ಯರಿಗೆ ನಮಗೆ ಅವಮಾನ ಮಾಡಿ ಮೂರು ಮೀಟಿಂಗನ್ನು ಅವರೇ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾಕೆ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬರ್ದಿರಾ. ನಾವು ಜನಪ್ರತಿನಿಧಿಗಾಗಿ ಓಟುಗಳು ನಮ್ಮ ಹತ್ರ ಜನಗಳ ಹತ್ರ ಹಾಕ್ಕೊಂಡು ನಾನು ಪಂಚಾಯತಿಗೆ ಬಂದು ಅವ್ರ ಆಶೀರ್ವಾದದಿಂದ ನಾವು ಬಂದು ಇಲ್ಲಿ ಕೂತ್ಕೊಂಡು ಜನಕ್ಕೆ ಏನಾದರೂ ಒಳ್ಳೇದು ಮಾಡಬೇಕಂತೆ ನಮ್ಮ ನಾಯಕ ಅವರು ಕಳಿಸಿದ್ದಕ್ಕೆ ನಮ್ಮ ಅಧಿಕಾರನ ತಿರಸ್ಕಾರ ಮಾಡಿ ಇಲ್ಲಿ ಬರ್ತಕ್ಕಂಥ ಪಿ ಡಿ ಒ ಆಗಿರ್ಬೋದು, ನಮ್ಮ ಯುವ ಸಾಹೇಬರಿಗೆ ನೂರು ಸಲ ನಾನು ಮನವಿ ಕೊಟ್ಟಿದ್ದೀನಿ, ನಮಗೆ ತೊಂದರೆ ಆಗ್ತಾ ಇದೆ, ಜನಕ್ಕೆ ನಾನು ಏನು ಹೇಳೋಕ್ಕಾಗ್ತಾ ಇಲ್ಲ, ನಿನ್ನ ಮುಖಾಂತರ ನಾವು ಅಧ್ಯಕ್ಷರು ಮಾಡಿದ್ವಿ, ನಮ್ಗೇನು ಸಹಾಯ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸದಸ್ಯರೆಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡು ನಿನ್ನೆ ಮೀಟಿಂಗ್ನ ನಾವು ಎಲ್ಲ ನಾವು ಹತ್ತು ಜನನೂ ತಿರಸ್ಕಾರ ಮಾಡಿ ಇಲ್ಲಿ ಕೂತ್ಕೊಂಡ್ರೆ ನಾವು ಎಲ್ಲಾನು ಪ್ರೆಸ್ ಮೀಟ್ಗಾಗಲಿ ಇನ್ನೊಬ್ರಿಗಾಗಲಿ ನಾವೇನು ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳಿ ನಮ್ಮ ಕೈಯಲ್ಲಿ ಅವ್ರಿಗೆ ಉತ್ತರ ಕೊಡೋಕ್ಕಾಗದಿರೋ ಅವಮಾನ ಪಟ್ಟು ನಾವು ಒಂದು ದೇವಸ್ಥಾನಕ್ಕೆ ನಾವು ಹೋಗ್ಬಿಟ್ವಿ. ಇಲ್ಲಿ ಕೂತ್ಕೊಂಡ್ರೆ ನಾವೇನು ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಅಧಿಕಾರ ಮಾಡೋದು ಅವ್ರಿಗೆ ಸಹಿಸ್ತಾ ಇಲ್ಲ. ಬೇರೆಯವರು ಮೂರನೇ ಮನುಷ್ಯನ ಹತ್ರ ಅಧಿಕಾರ ಅವ್ರ ಆಳ್ವಿಕೆಯನ್ನ ಅವ್ರ ಮಾತ್ರ ಕೇಳ್ಕೊಂಡು ಇಲ್ಲಿ ಮೆಂಬರ್ಗಳ ತೊಂದರೆ ಮಾಡಿ ನಾನು ಎಷ್ಟೋ ಓರಿಸ್ಕೊಂಡು ನಿಮ್ಮ ಹತ್ರ ಕೂಡ ಮೀಡಿಯಾದಲ್ಲಿ ನಾನು ಹೇಳಿದ್ದೀನಿ, ನಾನು ಅಧಿಕಾರ ಸರ್ಕಾರ ಸುತ್ತೋಲಾಗಿ ಮೀಟಿಂಗ್ಗಳಲ್ಲಿ ಹೋಗಿ ನಾನು ಏನು ಸಲಹೆ ಕೊಡ್ತಾರೋ ನಮ್ಮ ಇ ಒ ಆಗಲಿ ನಮ್ಮ ಸಿ ಒ ಆಗಲಿ ಅದಕ್ಕಂತ ಒಂದು ಅದು ಅಪಾಯಿಂಟ್ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿನ ನಮ್ಗೆ ಮೀಟಿಂಗ್ ಮಾಡಿ ಮೆಂಬರ್ಗಳಿಗೆ ಏನು ನೀವು ನಡ್ಕೋಬೇಕು, ಮೀಟಿಂಗಲ್ಲಿ ನೀವು ಏನು ಕೇಳಬೇಕು, ಏನು ನಿಮ್ಗೆ ಉತ್ತರ ಕೊಡ್ತೀರಾ, ನೀವೇನು ಜನಗಳಿಗೆ ಏನು ಮಾಡ್ತಾರೆ ಅಂತೇಳಿ ನಮಗೆ ಮೀಟಿಂಗಲ್ಲೆಲ್ಲ ಹೇಳಿದ್ದಾರೆ. ನಮ್ಗೆ ಊಟನೂ ಹಾಕಿದ್ದಾರೆ, ನಮ್ಮ ಕೈ ಕೊಂಡು ಕೊಟ್ಟಿರೋದು ಕೊಟ್ಟಿದ್ದಾರೆ. ನಾವು ಯಾಕಂದರೆ ಒಳ್ಳೇದು ಮಾಡಿದ್ವಿ ಊರಲ್ಲಿ, ಪಂಚಾಯತಿಯಲ್ಲಿ ಏನಾದ್ರು ತೊಂದರೆ ಆದರೆ ನಿಮ್ಗೆ ಅಧಿಕಾರ ಇದೆ, ನಮ್ಮ ಹತ್ರ ನೀವೇನಕ್ಕೆ ಬಂದು ದೂರುಗಳು ಹೇಳ್ತೀರ ಅಂತೇಳಿ ನಮ್ಮ ಇ ಒ ಹತ್ರ ಎಲ್ಲ ನಮ್ಗೆ ಹೇಳಿದ್ದಾರೆ. ನಾನು ಇಪ್ಪತ್ತೆರಡು ತಿಂಗಳ ಉಪಾಧ್ಯಕ್ಷನಾಗಿ ಇಪ್ಪತ್ತೈದು ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಇದುವರೆಗೂ ನಮಗೇನು ಮಾಹಿತಿ ಕೊಟ್ಟಿಲ್ಲ. ಸಭೆಯಲ್ಲಿ ಏನೇ ಒಂದು ತೀರ್ಮಾನ ಹೇಳಿದ್ರೆ ನಾವು ನಾನು ಮಾಡ್ತಕ್ಕಂಥ ಅಧ್ಯಕ್ಷ ನನಗೆ ಅವಮಾನ ಮಾಡಿದ್ದಾರೆ. ನಿನ್ನೆ ಮೀಟಿಂಗ್ ಕ್ಯಾನ್ಸಲ್ ಆಗ್ತದೆ ಅಂತೇಳಿ ಮೆಂಬರ್ನೆಲ್ಲ ನಾನು ಹೇಳಿದೆ, ಏನು ಮಾಡೋಣಪ್ಪ ಅಂತೇಳಿ. ಏ ನಿಮ್ಮನ್ನು ಅವರು ನಿಮ್ಮನ್ನೇ ತಿರಸ್ಕಾರ ಮಾಡಿ ನಿಮಗೆ ಮಾಹಿತಿ ಮೇಲೆ ನಮಗೇನು ಮಾಹಿತಿ ಕೊಡ್ತಾರೆ, ದಯವಿಟ್ಟು ನಾವು ಬರೋದಿಲ್ಲ ಅಂತ ಹೇಳಿ ಈ ಥರ ಅವಮಾನ ಮಾಡಿದರೆ ನಮ್ಮ ಪಿ ಡಿ ಒ ಫೋನ್ ಮಾಡಿ ಕೆ ಸಿ ರೆಡ್ಡಿ ಅವ್ರನ್ನ ನಾವೇ ಈ ಪಂಚಾಯತಿಗೆ ಬರೋಕ್ಕೆ ನಾವೇ ಆಶ್ವಾಸನೆ ಕೊಟ್ಟು ನಮ್ಮ ಇ ಒಗೆ ಹೇಳಿ ಎಲ್ಲ ಮಾಡಿದ್ವಿ. ಅವರು ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಏನಾಗಿದೆ ಅಂದರೆ ಫೋನ್ ಸ್ವಿಚ್ ಆಫ್, ಸರಿಯಾದ ಮಾಹಿತಿ ಕೊಡಲ್ಲ, ಏನು ಕಾರ್ಯಕ್ರಮ ಮಾಡ್ಯಾರ ಅಂತ ಕೂತ್ಕೊಂಡು ಚರ್ಚೆ ಮಾಡಲ್ಲ. ಇದರಲ್ಲಿ ಏನಿದೆ ಏನಂತ ನಾವು ನಮ್ಮ ಸಬ್ಜೆಕ್ಟ್ ಇದರಲ್ಲಿ ಏನಾದರೂ ಇದೆಯಾ, ಅಧ್ಯಕ್ಷರದ್ದು ಏನಾದ್ರು ಕೂತ್ಕೊಂಡು ಮಾಡೋದಕ್ಕೆ ಇದರಲ್ಲಿ ಏನಿದೆ, ಅವ್ರು ಬರ್ಕೊಬಂದು ಅವ್ರು ಹೇಳಿದ್ದಕ್ಕೆ ನಾವು ತೀರ್ಮಾನ ತಗೊಂಡು ಎದ್ದೋಗ್ಬೇಕು, ಆ ಥರ ಪರಿಸ್ಥಿತಿ ಇದೆ. ನಾನೊಂದು ಎಸ್ ಸಿ ಕ್ಯಾಂಡಿಡೇಟಲ್ಲಿ ನಾನು ಜನರಲಲ್ಲಿ ನಾನು ಗೆದ್ದು ಉಪಾಧ್ಯಕ್ಷನಾಗಿದ್ದಕ್ಕೆ ನಾನು ಮಾಡ್ತಾ ಇರ್ತಕ್ಕಂಥ ಆಡಳಿತ ಸಿಹಿ ಸಿಹಿದೆ ಅವರಿಗೆ ನನಗೆ ಅವಮಾನ ಮಾಡಿ ನನಗೇನೇನೋ ತೊಂದರೆ ಕೊಡ್ತಾರೆ. ಇಲ್ಲಿ ಬಂದರೆ ಒಂದು ಕಾಫಿ ಟೀ ಕೊಡಲ್ಲ, ಒಂದು ನೀರು ಬಾಟಲ್ ಕೊಡೋದಿಲ್ಲ, ಒಂದು ಪಿ ಒನ್ಗೆ ಯಾರಂತ ಪಿ ಒನ್ ಆಯ್ಕೆ ಇರೋದಂತ ಸರಿಯಾದ ಉತ್ತರ ಕೊಡೋದಿಲ್ಲ. ನಾನು ಬಂದ ಮೇಲೆ ನನಗೆ ಅವಮಾನ ಮಾಡ್ತಾ ಇದ್ರೆ ದಯವಿಟ್ಟು ನಮ್ಮ ಸಿ ಒಗಾದ್ರೂ ಗಮನಕ್ಕೆ ಹೋಗಲಿ. ನಾವು ರಾಜಕಾರಣಿಗಳು ನೂರು ಇರ್ಬೋದು, ನಮ್ಮ ಮೇಲಧಿಕಾರಿ ನಮ್ಮ ಇ ಒ ಆಗಲಿ, ನಮ್ಮ ಸಿ ಒ ಆಗಲಿ, ನಮ್ಮ ಡಿ ಸಿ ಕೂಡ ನಾನು ಮನವಿ ಕೊಟ್ಟಿದ್ದೀನಿ. ಈ ಥರ ನಮ್ಗೆ ಏನು ಗೊತ್ತಿಲ್ಲದಿರೆಲ್ಲ ಆಳ್ವಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ನೋವು ಇವಾಗ ಪ್ರೆಸ್ ಮೀಟ್ ಹತ್ರ ನಾನು ಹೇಳ್ತಾ ಇದ್ದೀನಿ. ಅದೇ ನಮ್ಮ ಎಮ್ ಎಲ್ ಎ ಸಾಹೇಬರು ಅವ್ರು ಮಾತು ಕೊಟ್ಟಿದ್ದಕ್ಕೆ ನಾನು ಅಧ್ಯಕ್ಷರು ಮಾಡಿದೆ. ಆ ಅಧ್ಯಕ್ಷರು ಇವತ್ತು ದುರುಪಯೋಗ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮೆಂಬರ್ನ ತಿರಸ್ಕಾರ ಮಾಡಿ ನಮ್ಮನ್ನು ಧಿಕ್ಕಾರ ಮಾಡ್ತಾ ಇದ್ದಾಳೆ ಹುಡುಗಿ ಅಲ್ಲಿ ಹೋಗ್ತಾ ಇದ್ದಾಗ. ಅದರಿಂದ ದಯವಿಟ್ಟು ಎಲ್ಲ ಏನೇ ಕಾರ್ಯಕ್ರಮ ಆದರೆ ಎಲ್ಲ ಸದಸ್ಯರು ಗೊತ್ತಾಗಬೇಕು. ಗೊತ್ತಿಲ್ದಿರೋ ಇವರು ಆಳ್ಕೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಇದು ಸರ್ಕಾರ ಗಮನಕ್ಕೆ ಹೋಗಬೇಕು, ನಮ್ಮ ಸಿ ಒ ಗಮನಕ್ಕೆ ಹೋಗಬೇಕು. ಮೈನ್ ನಮ್ಮ ಇ ಒ ಸಾಹೇಬರು ನಮ್ಮ ವೆಂಕಟೇಶ್ವರ ಸರ್ ಬಂದಿದ್ದಾರೆ, ಅವರು ಬಂದು ಇಲ್ಲಿ ತನಿಖೆ ಮಾಡಬೇಕು. ಯಾವಾಗ ಬಂದ್ರೂ ನನಗೆ ಏನೇ ನಾನು ಹೇಳಿದ್ರು ಕೂಡ ನನ್ನ ಊರಿಗೆ ಒಂದು ಲೇಟ್ ಕೇಳಬೇಕಾದ್ರೆ ನಾನು ಉಪಾಧ್ಯಕ್ಷನಾಗಿ ಇವ್ರ ಹತ್ರ ನಮ್ಗೆ ಅವಮಾನ ಆಗ್ತಾ ಇದೆ. ದಯವಿಟ್ಟು ಇದು ನಮ್ಮ ಎಮ್ ಎಲ್ ಎ ಗಮನ ಕೂಡ ಬರಬೇಕು. ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಣ್ಣವರು ಅವರೇನು ಅಂತ ಇದಿಲ್ಲ, ಅವ್ರಿಗೂ ಗೊತ್ತಿದ್ದಿಲ್ಲ ಏನೇ ನಡೀತಾ ಇದೆ ಅಂತೇಳಿ. ನೀವು ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಹೋದಾಗ ಕೂಡ ನಮ್ಮನ್ನು ಅವಮಾನ ರೀತಿಯಲ್ಲಿ ನಮ್ಮ ಎಮ್ ಎಲ್ ಅವರು ಮಾತಾಡಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ದುಡ್ಡು ಸಂಪಾದನೆ ಮಾಡಕ್ಕೆ ಬಂದಿದ್ದಾರೆ ಅಂತೇಳಿ ಒಂದು ಹೊರಡಲ್ಲಿ ಮಾತಾಡಿದ್ದು ನಾವು ಕಣ್ಣಲ್ಲಿ ನೋಡಿದ್ದೀವಿ. ನಾನು ಕಷ್ಟಪಟ್ಟು ಜನ ಹತ್ರ ಓಟ್ ಹಾಕ್ಕೊಂಡು ಅವ್ರು ಸೇವೆ ಮಾಡ್ಬೇಕಂತೇಳಿ ಸ್ಥಾನ ಕೊಟ್ಟಿದ್ದಾರೆ. ಈ ಪಂಚಾಯತಿಲಿ ಯಾರೇ ಅಧಿಕಾರಿ ಬಂದರೆ ಕೂಡ ಮೂರನೇ ಮನುಷ್ಯ ಹತ್ರ ಮಾತಾಡಿ ಆಳ್ವಿಕೆ ಮಾಡೋಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಮ್ಮ ಎಮ್ ಎಲ್ ಅವರು ಕೂಡ ಇದನ್ನು ಕರೆದುಬಿಟ್ಟು ಅವ್ರನ್ನ ವಿಚಾರಣೆ ಮಾಡಿ ಇದು ನ್ಯಾಯ ತೋರಿಸ್ಬೇಕು, ಜನಕ್ಕೆ ಒಳ್ಳೇದು ಮಾಡಬೇಕು. ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಅಧ್ಯಕ್ಷರಾಗಿನೂ ಈ ಪಂಚಾಯತಿಯಲ್ಲಿ ಅವಮಾನ ಆಗ್ತಾ ಇದೆ, ಯಾವ ಊರಲ್ಲಿ ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ. ಒಳ್ಳೆ ಕಾರ್ಯಕ್ರಮ ಒಂದು ಮೀಟಿಂಗ್ ಮಾಡಿ ನಾವು ಕೊಡೋದಕ್ಕೆ, ಅಧಿಕಾರ ಮಾಡೋದಕ್ಕೆ ಸಹಿಸ್ತಾ ಇಲ್ಲ ಇವರು. ದಯವಿಟ್ಟು ಒಳ್ಳೆ ಅಧಿಕಾರಿನ ನೇಮಕ ಮಾಡಿ ಜನಕ್ಕೆ ಒಳ್ಳೇದಾಗಬೇಕಂತೇಳಿ ಎಲ್ಲ ನಮ್ಮ ಸದಸ್ಯರ ಮುಖಾಂತರವಾಗಿ ನಾನು ಈ ಮನವಿಯನ್ನು ನಮ್ಮ ಆತ್ಮೀಯ ಆದಂಥ ಸುದರ್ಶನ್ ಸರ್ ನಮ್ಮ ಎಲ್ಲ ಪ್ರೆಸಿಡೆಂಟ್ ಬೋರ್ಡ್ಗೆ ನಾನು ಇದು ಮನವಿ ಮಾಡ್ತಾ ಇದ್ದೀನಿ.
ಸರಿಯಾಗ ಏನು ಆ, ಇವಾಗ ಎಷ್ಟು ಅನುದಾನ ನಿಮಗೆ ಬಂದಿದೆ, ಯಾವ ರೀತಿ?
ಹ್ಞೂ ಸರ್, ಯಾವುದೇ ಯಾವುದೇ ಸರ್ಕಾರದಿಂದ ಅನುದಾನ ಬಂದರೆ ನಮ್ಗೆ ಯಾವುದೇ ಗಮನಕ್ಕೆ ಬರೋದಿಲ್ಲ. ಅಧ್ಯಕ್ಷರು ಮತ್ತು ಪಿ ಡಿ ಒನೇ, ಅಧ್ಯಕ್ಷರು ಪಿ ಡಿ ಒನೇ, ಅದೇ ಮೂರನೇ ಊರು ಯಾರೋ ಇರ್ತಾರಲ್ಲ, ಇವ್ರು ಸಹಾಯ ಮಾಡಿರ್ತಾರೆ, ಇವ್ರಿಗೇನೋ ಒಂದು ರೆಕಮೆಂಡ್ ಮಾಡಿರ್ತಾರೆ, ಅವ್ರಿಗೆ ಹೇಳೋದು, ಇವರೇ ತೀರ್ಮಾನ ತಗೊಳ್ಳೋದು. ಯಾವುದೋ ಒಂದು ಫಿಫ್ಟೀನ್ ಫೈನಾನ್ಸ್ ಆಗಲಿ, ಒಂದು ಕಂದಾಯ ವಸೂಲಾತಿಯಾಗಿರಲಿ, ಯಾರೇ ಒಂದು ಲೈಸೆನ್ಸ್ ಮಾಡಿರಲಿ, ಯಾವುದೇ ದುಡ್ಡಾಗಲಿ, ಇದುವರೆಗೂ ಯಾವುದೇ ನನ್ನ ಮೀಟಿಂಗಲ್ಲಿ ಈ ಥರ ಈ ಥರ ಮಾಡೋಣ, ಈ ಥರ ಲೇಔಟ್ಗಳಾಗ್ತಾ ಇದೆ, ಈ ಥರ ಯಾರೋ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅವರಿಂದ ನಾವೇನು ಅಧಿಕಾರ ಅವ್ರು ನಮ್ಮಿಂದ ಏನು ಪಡ್ಕೊಳ್ತಾ ಇದ್ದಾರೆ, ನೀವೇನು ತೀರ್ಮಾನ ತಗೊಳ್ತೀರಾ? ಒಂದು ಬಿಲ್ಡಿಂಗು ಒಂದು ಕಟ್ಟಡ ಕಟ್ಟಬೇಕಾದ್ರೆ ಪಂಚಾಯತಿಯಲ್ಲಿ ತೀರ್ಮಾನ ತಗೋಬೇಕು, ಲೈಸೆನ್ಸ್ ತಗೋಬೇಕು. ಎಲ್ಲ ಅವ್ರು ಕಟ್ಕೊಂಡ್ಬಿಟ್ಮೇಲೆ ಆಮೇಲೆ ಕೇಳಿದ್ಮೇಲೆ ಮೊದಲೇ ಅವ್ರು ಬಂದು ನಾವು ತಗೊಂಡ್ಬಿಟ್ಟಿದ್ವಿ ಅಂತ ಹೇಳ್ತಾರೆ. ನಮ್ಗೆ ಯಾವುದೇ ಅಧಿಕಾರ ಮಾಡೋದಕ್ಕೆ ಇಲ್ಲಿ ಬರ್ತಕ್ಕಂಥ ನಮ್ಮ ಪಿ ಡಿ ಒ ಆಗಿರ್ಬೋದು, ಯಾರೇ ಆಗಿದ್ರೆ ಅಧಿಕಾರ ತಗೊಳ್ಳೋವರೆಗೂ ನಮ್ಮ ಹತ್ರ ಚೆನ್ನಾಗಿರ್ತಾರೆ, ಆಮೇಲೆ ನಮ್ಮನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ. ಅದರಿಂದ ನಾನು ಇ ಒ ಹತ್ರ ಇವತ್ತು ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೂ ನಾವು ಸಿ ಒ ಹತ್ರ ಮಾತಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದರಿಂದ ನಿನ್ನೆ ಆಗಿರ್ತಕ್ಕಂಥ ಅವಮಾನ, ನಾವು ಕೋರಂ ಇರ್ತಕ್ಕಂಥವ್ರು ಎಂಟು ಜನ, ಎಲ್ಲರೂ ಸೇರಿ ಹತ್ತು ಜನ ಹದಿನೈದು ಜನನು ಕರೆದುಬಿಟ್ಟು ಮಾತಾಡಿ ಮೀಟಿಂಗ್ ಮಾಡಿ ಅಂತ ನಾನು ಹೇಳಿದೆ. ಒಂದು ಲೆಟ್ರ್ ಮಾಡುವಾಗ ನಮ್ಮ ಗಮನಕ್ಕೆ ಬರಲ್ಲ ಸರ್, ಇದರಲ್ಲಿ ಏನಿದೆ, ನಾವೇನೇನು ತಿಳ್ಕೊಂಡು ಜನಕ್ಕೆ ನಾವು ಉತ್ತರ ಕೊಡೋದು. ಒಂದು ಅಧ್ಯಕ್ಷ ಮಾಡಿದಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಕೂತ್ಕೊಂಡು ತೀರ್ಮಾನ ತಗೋಬೇಕು. ನಾಳೆ ಹದಿನೈದು ಜನಕ್ಕೆ ನಾವೇನು ಕೆಲಸ ಕೊಡಬೇಕು, ಏನಿದೆ ನಮ್ಮ ಪಂಚಾಯತಿಯಲ್ಲಿ ಅನುದಾನ ಏನು ಬಂದಿದೆ, ಒಂದು ಎಸ್ ಸಿ ಎಸ್ ಟಿಕ್ಕಾಗಲಿ, ಒಂದು ಯಾರಿಗೆ ಒಂದು ಹ್ಯಾಂಡಿಕ್ಯಾಪಕ್ಕಾಗಲಿ, ಯಾರೇ ಒಂದು ಎಮರ್ಜೆನ್ಸಿಗೂ ಅನಾಥ ಶವ ಸತ್ತೋದ್ರೆ ಏನಾದರೂ ನಾವು ಅಧಿಕಾರ ಮಾಡಿ ಅವ್ರಿಗೆ ಏನಾದರೂ ಸಹಾಯ ಮಾಡೋದಕ್ಕೆ ನಮ್ಮ ಹತ್ರ ಆ ವಿಚಾರಗಳು ನಮ್ಗೆ ಗೊತ್ತಿದ್ರೆ ಅವೇನಾದರೂ ಮಾಡ್ಬೋದು. ಬರ್ತಾರೆ, ಹತ್ತು ಗಂಟೆಗೆ ಬರೋರು ಹನ್ನೊಂದು ಗಂಟೆಗೆ ಬರ್ತಾರೆ, ಬರೀ ಮೀಟಿಂಗ್ ಅಂತ ಹೋಗ್ತಾರೆ. ಸಿ ಯಾವ ಮೀಟಿಂಗು ಈ ಮೀಟಿಂಗ್ ಅಂತ ನಮ್ಗೆ ಯಾವುದು ಹೇಳೋದಿಲ್ಲ. ಅಧ್ಯಕ್ಷರು ಒಂಬತ್ತುವರೆಗೆ ಬರೋರು ಬನ್ನಿ ಸರ್, ಒಂಬತ್ತು ಗಂಟೆಗೆ ಬರೋರು ಮೂರು ಗಂಟೆಗೆ ಬರ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇದ್ದಾರೆ.
ಕೂತ್ಕೊಳ್ಳಿ, ಬನ್ನಿ ಇಲ್ಲಿ.
ನಮ್ಮ ಸದಸ್ಯರೆಲ್ಲನೂ ಏನಿದು ಯಾವುದೋ ಒಳ್ಳೆ ಕಾರ್ಯಕ್ರಮ ಆಗಲಿ ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಆಯ್ಕೆ ಮಾಡಿದ್ವಿ, ನಿಮ್ಮಿಂದ ನಮ್ಗೆ ಏನಾಗಿದೆ ಸರ್?
ಚಾರು.
ಮೂರು ತಿಂಗಳಾಯಿತು ಒಂದು ಎಸ್ ಸಿ ಎಸ್ ಸಿ ಕಾಲೇಜುಗಳಲ್ಲಿ ಒಂದು ವಿದ್ಯುತ್ ಧೂಪ ಕರೆಂಟ್ ಪೋಲ್ಗಳನ್ನ ಹಾಕೋದಕ್ಕೆ ಸಭೆಯಲ್ಲಿ ತೀರ್ಮಾನ ಮಾಡಿರೋದು ಇದುವರೆಗೂ ಅನುಷ್ಠಾನ ಮಾಡಿಲ್ಲ.
ನನ್ನ ಅದೇ ಕಾರಣಕ್ಕೆ ಅವ್ರು ಮಾಡ್ತಕ್ಕಂಥ ಅನ್ಯಾಯದಕ್ಕೆ ಎಲ್ಲ
ನೀವು ಅಧ್ಯಕ್ಷರು ಚೆನ್ನಾಗಿದ್ರಲ್ಲ, ಯಾಕೆ ಏನಕ್ಕೆ
ಸರ್ ಏನಂದ್ರೆ ನೋಡಿ ಸರ್, ನಾನು ಒಳ್ಳೇದು ಮಾಡಮ್ಮ ಅಂತೇಳಿ ನಾನು ಅವ್ರ ಹತ್ರ ಒಳ್ಳೆ ಸಲಹೆ ತಗೊಳ್ಳೋದಕ್ಕೆ ನಮ್ಮ ಮಾತಾಡೋದೆಲ್ಲ ಅವ್ರು ಸಹಿಸೋದಿಲ್ಲ. ಅವರು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ. ನಾನು ಹೇಳ್ತೀನಿ ನೋಡಮ್ಮ, ಯಾರೇ ನಮ್ಮ ಪ್ರೆಸ್ಸೋರಾಗಲಿ ಬರಲಿ, ಇನ್ನೊಬ್ರು ಬಂದು ನಮ್ಮನ್ನು ಕೇಳ್ತಾರೆ ಏನು ಮಾಡಿದ್ರೆ ನಾನು ಏನು ಮಾಡೋಣ ಅಂತ ಹೇಳೋಕೆ ಹೋದ್ರೆ ಅವತ್ತು ಬರೋದೇನೇ ಇಲ್ಲ. ಎಷ್ಟೋ ಜನ ಬಂದು ನಮ್ಮನ್ನ ನೋಡ್ಬಿಟ್ಟು ಹೋಗಿದ್ದಾರೆ, ಏನಪ್ಪ ನೀನೊಬ್ಬನೇ ಇರ್ತಿ, ಯಾರು ಇರಲ್ಲ ಅಂತ ಕೂಡ ಹೇಳಿದ್ದೆ. ನಾನು ಹೇಳಿದ್ ನೋಡಮ್ಮ, ಎಲ್ಲರೂ ನಮ್ಗೆ ಓಟ್ ಹಾಕಿದ್ದಾರೆ, ಅವ್ರ ಕಷ್ಟ ಸುಖ ನಾವು ಮಾತಾಡಿ ಆಮೇಲೆ ತೀರ್ಮಾನ ತಗೊಳ್ಳೋ ಅಂತ ಹೇಳಿ ಕೂಡ ಹೇಳಿದ್ದೀನಿ. ಈ ಥರ ಇದೇ ಕೆ ಸಿ ರೆಡ್ಡಿ ಅವರು ಚಾರ್ಜ್ ಕೊಟ್ಟಿರೋದು. ನಾವು ಇವತ್ತು ಹೋಗ್ಬಿಟ್ಟು ಬೇಡ ಅಂತ ಕೇಳಿದ್ರು ನಾವು ಕಳಿಸಿದ್ವಿ. ಅವ್ರ ಮೀಟಿಂಗು ಅರೇಂಜ್ಮೆಂಟ್ ಮಾಡಿದವರು ಈ ಥರ ಯಾವುದು ಕೋರಮ್ ಇಲ್ಲ, ಯಾಕೆ ನೀವು ಬಂದಿಲ್ಲ ಅಂತ ಕೂಡ ಒಂದು ಮಾತು ಕೇಳಿದ್ರು ನನಗೆ. ನಾನು ಫೋನ್ ಮಾಡಿ ಕೇಳಿದಾಗ, ಸರ್ ಏನು ಈ ಥರ ಆಗಿದೆ, ಜನ ಎಲ್ಲ ಒಂದು ಅಸಮಾಧಾನ ಸಮಾಧಾನ ತಗೊಂಡ್ಬಿಟ್ಟಿದ್ದಾರೆ, ನಾನು ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದೀನಿ, ಏನು ಮಾಡ್ತೀನಿ ಅಂತ ಹೇಳಿದ್ರೆ ಯಾರೂ ಬಂದಿಲ್ಲ ಅಣ್ಣ ಅಂತ ಹೇಳಿದ್ರು. ನೋಡ್ರಿ, ನೀವು ಆ ಸಭೆನ ಮುಂದೂಡಿಕೆ ಮಾಡಿ, ಏನು ಇವತ್ತು ನೀವು ತೀರ್ಮಾನ ತಗೊಂಡಿದ್ರು ಅದನ್ನ ನೀವು ಬರೆದ್ಬಿಟ್ಟು ನಮ್ಗೆ ವಾಟ್ಸಪ್ ಮಾಡಿದ್ರು ಮಾಡಿಲ್ಲ. ಈ ಥರ ಅನ್ಯಾಯ ಆಗ್ತಾ ಇದೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ನಾವು ಯಾರಿಗೂ ಬಡವ್ರಿಗೆ ಏನೂ ಹಂಚೋಕ್ಕಾಗ್ತಾ ಇಲ್ಲ, ನಮ್ಮ ಕೈಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಮೈನು ನಮ್ಮ ಎಮ್ ಎಲ್ ಎ ಅವ್ರ ಗಮನಕ್ಕೆ ಏನೋ ಹೇಳಕ್ ಹೋದ್ರೆ ಕೂಡ ಅವ್ರು ನೂರಾರು ಟೆನ್ಷನ್ ಇರ್ತದೆ. ನಮ್ಮ ನೋಡಿ ಈ ಪಂಚಾಯತಿ ನೋಡಿದ್ರೆ ಅವ್ರಿಗೊಂದು ಬೇಸರಿಕೆ ಮಾಡ್ಕೊತಾರೆ. ದಯವಿಟ್ಟು ನಮ್ಮ ಎಸ್ ಎನ್ ಅಣ್ಣಸಮ್ಮನವರೆಗೂ ನಾನು ಮನವಿ ಮಾಡ್ತೀನಿ, ಇದನ್ನ ಸ್ವಲ್ಪ ತನಿಖೆ ಮಾಡಿ ನಮ್ಮ ನಮ್ಮ ಗೌರವ ಹೋದ್ರೆ ಕೂಡ ಹೋದ್ರೇನು ಅವ್ರಿಗೂ ಅವ್ರ ಅಧ್ಯಕ್ಷತೆಯಲ್ಲಿ ನಾವು ಕಾಂಗ್ರೆಸ್ ಅಂತೇಳಿ ಘೋಷಣೆ ಮಾಡಿ ನಾವು ಅಧ್ಯಕ್ಷತೆ ನಾವು ತಗೊಂಡಿದ್ದೀವಿ. ನಮ್ಮ ನೋವನ್ನ ಇವಾಗ ನಾವು ಮೀಡಿಯಾ ಮುಂದೆ ಹೇಳೋ ಪರಿಸ್ಥಿತಿ ನಮ್ಗೆ ಬಂದಿದೆ. ಒಂದು ರೂಪಾಯಿ ಈ ಥರ ಸರ್ಕಾರದಿಂದ ಬಂದಿದೆ ಅಂತ ನಮ್ಗೆ ಇದುವರೆಗೂ ನೆನ್ನೆ ಫಿಫ್ಟೀನ್ ಫೈನಾನ್ಸ್ ಬಂದಿದೆ ಈ ವರ್ಷದ್ದು, ಅದು ನಮ್ಗೆ ಹೇಳಿಲ್ಲ. ಅಧ್ಯಕ್ಷರು ಅವ್ರಿಗೆ ಹೇಳ್ಬಾರ್ದು, ಯಾವುದೇ ಅವ್ರು ಬಂದರೆ ಹೇಳ್ಬಾರ್ದು ಅಂತೇಳಿ ಬೇರೆಯವರು ಇದು ಬೆಂಗಳೂರಿನಿಂದ ಒಬ್ಬ ಬಾಯಮ್ಮ ಫೋನ್ ಮಾಡ್ತಾಳೆ, ಯಾವುದೋ ಬುಕ್ಕುಗಳು ಕಳಿಸಿದಾರಂತೆ ಪೇಪರ್ದು. ಅಧ್ಯಕ್ಷರು ಹೇಳಿದ್ರೆ ಮಾಡ್ಬೇಕಂತ, ಬೇರೆ ಯಾರು ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಅದಕ್ಕೆ ನಿಮ್ಮ ಹತ್ರ ಕೇಳೋಕೆ ಕೂಡ ನಮ್ಗೆ ಅಷ್ಟು ನೋವಾಗ್ತಾ ಇದೆ. ನಾನು ಫೋನ್ ಮಾಡಿದ್ದೆ ಮೈಸೂರಲ್ಲಿ ಇದ್ದಾಗ. ಈ ಥರ ನಾವು ಇಪ್ಪತ್ತೆರಡು ತಿಂಗಳಿಂದ ಅಧಿಕಾರ ಮಾಡ್ತಾ ಇದ್ವಿ. ಯಾವುದೇ ಜನಕ್ಕೆ ನಾವು ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಈ ಥರ ದುರುಪಯೋಗ ಮಾಡ್ಕೊಂಡು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ನಮ್ಮ ಸಿ ಒ ಮುಖಾಂತರವಾಗಿ, ಇ ಒ ಮುಖಾಂತರವಾಗಿ ಈ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸದಸ್ಯರು ಯಾವ ಸದಸ್ಯರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂದ್ರೆ ಇನ್ನು ಅವ್ರಿಗೆ ಹೆಂಗ್ ಗೊತ್ತಾಗ್ತದೆ? ಇವ್ರು ಹೇಳೋದಿಲ್ಲ. ಬರೋದು ಹತ್ತು ಗಂಟೆಗೆ ಹೋಗ್ಬಿಡೋದು, ಬರೋದು ಹತ್ತು ಗಂಟೆಗೆ ಹೋಗ್ಬಿಡೋಣ. ಏನು ಇವತ್ತು ಕಾರ್ಯಕ್ರಮ ಏನಿದೆ ಏನಿಲ್ಲ, ನಮ್ಮ ಹತ್ರ ಚರ್ಚೆನೂ ಮಾಡೋದಿಲ್ಲ. ಅಟ್ಲೀಸ್ಟ್ ಈ ಡೇಟ್ಗೆ ಎರಡನೇ ತಿಂಗಳು ಮೀಟಿಂಗ್ ಮಾಡ್ತೀವಿ ಅಂತ ಮುಂದೆ ಒಂದು ದಿವಸ ನನ್ನ ಹತ್ರ ಹೇಳ್ಬೇಕು ಸರ್. ಜನ ನನಗೆ ಕೊಟ್ಟಿರೋದು ಇದು. ನಾನೇನು ಗಾಳಿದಲ್ಲಿ ಬಂದ್ಬಿಟ್ಟು ಪೇಪರ್ ತಗೊಬಂದು ನಾನು ಈ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಕೂತ್ಕೊಂಡಿಲ್ಲ.
ನೀವೇ ಯುವ ಕೊಟ್ಟಿ ಮೀಟಿಂಗ್ ಕರೀರಿ ಅಂತ ಹೇಳಿ ಹೇಳಿದ್ರಂತಲ್ಲ, ಯುವಗೆ ಮೀಟಿಂಗ್ ಕರಿಬೇಕು ಅಂತ,
ಎಲ್ಲಿ ನಾನು ಇವಾಗ ಹೇಳಿ ನೋಡಿ ಸಮಯ ಐದು ತಿಂಗಳಾಗಿದೆ ಮೀಟಿಂಗ್ ಮಾಡಿ, ಜನ ನನ್ಗೆ ಬೈತಾ ಇದ್ದಾರೆ, ನೀವು ಮೀಟಿಂಗ್ ಮಾಡ್ಬೇಕಂತ ನಾನು ಇವ್ರು ನಮ್ಮ ಮಾತು ಕೇಳ್ತಾ ಇಲ್ಲ. ಯಾಕೆ ಇವ್ರು ಮೀಟಿಂಗ್ ಕರೀತಾ ಇಲ್ಲ? ನೀವು ಒಂದು ಸಂಖ್ಯೆ ಕೇಳಿ, ನೀವು ದೊಡ್ಡವ್ರು ನೀವು, ನಮ್ಮ ಮೇಲೆ
ಮತ್ತೆ ಮೀಟಿಂಗ್ ಕರೆದಾಗ ಯಾಕೆ ನೀವು ಅಟೆಂಡ್ ಮಾಡಲಿಲ್ಲ?
ಸರ್ ಅವ್ರು ನಮ್ಗೆ ಹೇಳಿಲ್ಲ ನಾವು ಇವತ್ತು ಮೀಟಿಂಗ್ ಕರೀತಾ ಇದ್ದೀವಿ, ನಾವೇನು ಇಲ್ಲ.
ನನ್ನ ನೋವು ನಿಮ್ಗೆ ಹೇಳ್ಕೊಳಕ್ ಕರೆದಿದ್ದಕ್ಕೆ ನೀವು ಬಂದಿದ್ದೀರಾ. ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದೀವಿ, ನಮ್ಮ ಸದಸ್ಯರು ಇದ್ದಾರೆ. ನೀನು ಒಂದು ಅಧಿಕಾರಿ, ನಾನು ಅಲ್ಲಿ ಮೀಟಿಂಗ್ ಕರೀತಾ ಇದ್ದೆ ಎರಡನೇ ತಾರೀಕು, ಏನು ನಾಳೆ ಕಾರ್ಯಕ್ರಮ ಏನು ಮಾಡ್ಬೇಕು ಅನ್ನೋದು ನಾವು ಚರ್ಚೆ ಮಾಡಿಬಿಟ್ಟು ನಾವು ನೋಟಿಸ್ ನೀವು ಕೊಡ್ಬೇಕು ನನಗೆ. ನಿಮ್ಮ ಪಾಡಕ್ಕೆ ನೀವು ಡೇಟ್ ಹಾಕ್ಬಿಟ್ಟು ನಿಮ್ಮ ನಾನು ಮೂರು ತಿಂಗಳಿಂದ ಕೇಳಿದಾಗ ಮಾತ್ರ ಮಾಡೋಣ ಮಾಡೋಣ ಅನ್ಕೊಂಡಿದ್ದನ್ನು ಇವತ್ತು ನೀನು ನಮ್ಮ ಮನೆಗೆ ಲೆಟರ್ ಕಳಿಸಿದ್ದೀರಾ. ಫೋನಲ್ವಾ ನಿಮಗೆ? ಏನು ನೋಡಿ ಸರ್, ಯಾವ್ದಾದ್ರು ಈ ಡೇಟಲ್ಲಿ ನಾನು ಫೋನ್ ಮಾಡಿ ಏನಾದರೂ ಅವರು ಕಾಲ್ ಮಾಡಿ ಈ ಮೀಟಿಂಗ್ ಕರೀತಾ ಇದ್ದೀನಿ, ಯಾರು ಅಧ್ಯಕ್ಷರಾಗಲಿ ಪಿ ಡಿ ಒ ಆಗಲಿ ನನಗೆ ಹೇಳಿದ್ದಾರಾ? ನನ್ನ ಹತ್ರ ಇರ್ತಕ್ಕಂಥ ಏಳು ಜನ ಮೆಂಬರು ಅವ್ರ ಕೈ ಕಾಲು ಇಟ್ಕೊಂಡು ನಿಮ್ಮನ್ನ ಅಧ್ಯಕ್ಷ ಮಾಡಿದ್ದಕ್ಕೆ ಅವ್ರ ಗೌರವ ನೀವೇನು ಉಳಿಸಿದ್ದೀರಾ? ಸದಾ ಸಮಾಧಾನ ಇರುತ್ತೆ. ನೀವು ಬರ್ಬೇಕು ನಮ್ಮ ಹತ್ರ ಹೊಂದಾಣಿಕೆ ಮಾತಾಡಿ ಈ ಥರ ಜನಕ್ಕೆ ಒಳ್ಳೇದು ಮಾಡ್ಬೇಕಂತ ನೀವು ಮಾತಾಡೋಕೆ ನಿಮ್ಗೇನಿದೆ? ಈ ಥರ ಅನ್ಯಾಯ ಆಗ್ತಾ ಇದೆ ಸರ್, ದಯವಿಟ್ಟು ನಮ್ಮ ನೋವು ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ. ಹೇಳ್ಕೋಬಾರ್ದು, ಹೇಳ್ಕೊಡ್ದು ಪರಿಸ್ಥಿತಿ ಬಂದಿದೆ. ನೀವು ಬಂದರು ನೀವು ಅನ್ಕೋಬೋದು ಇವತ್ತು ಏನು ನಾವು ಬಂದಾಗ, ಇವಾಗ ನೀನು ಹೇಳಿದೆ ನಾವು ಬಂದು ನಿಮ್ಮ ವಿಚಾರ ಕೇಳುವಾಗ ಬೇಡ ಅಂತ ಹೇಳಿದೆ, ಇವತ್ತು ನಿಮ್ಗೆ ಗೊತ್ತಾಯ್ತ ವಿಷಯ ಅಂತ ನೀವು ಕೇಳ್ತಾ ಇದ್ರೆ ಅದನ್ನ ನಾವು ಹಂಡ್ರೆಡ್ ಪರ್ಸೆಂಟ್ ಅದು ಕೇಳಿದ್ರು ನಾವು ಒಪ್ಕೊಳ್ತಾ ಇದ್ದೀವಿ.
ಅಂದ್ರೆ ಇವಾಗ ಏನು ಪದಚ್ಯುತಿ ಮಾಡೋದಕ್ಕೆ, ಅವ್ರಿಗೆ ಅವ್ರ ವಿರುದ್ಧವಾಗಿ ಅವಿಶ್ವಾಸ ತರೋದಕ್ಕೆ.
ಅವಿಶ್ವಾಸ ತರೋದಕ್ಕೆ ನಾವು ಇವಾಗ ನಾವೆಲ್ಲರೂ ಮುಂದೆ ನಾವು ಹೋಗ್ತಾ ಇದ್ದೀವಿ. ಏನು ಸರ್, ಇವತ್ತಿಲ್ಲ ನಾಳೆ ಅದು ಮಾಡೇ ಮಾಡ್ತೀವಿ. ಅವ್ರಿಗೆ ಸದಸ್ಯರ ಹತ್ರ ವಿಶ್ವಾಸ ತಗೊಳ್ಳೋದು, ಅವ್ರಿಗೆ ಒಂದು ಹೊಂದಾಣಿಕೆಗೆ ಹೋಗೋದು ಅವ್ರಿಗೆ ಇದಿಲ್ಲ. ನಮ್ಗೆ ನೋವಾಗುತ್ತೆ. ನಮ್ಮ ಎಮ್ ಎಲ್ ಎನೇ ಹೇಳಿದ್ರು ಅವರು ಅಧಿಕಾರ ತಗೊಂಡ್ರು ಸಂಪಾದನೆ ಮಾಡಿದ್ದಾರೆ ಅಂತೇಳಿ. ನಿಮ್ಮನ್ನು ಸಲನೇ ಅವ್ರು ನಾವು ನೋಡಿದ್ವಿ, ಅದು ನಮ್ಗೆ ಎಷ್ಟು ಅವಮಾನ ಆಗುತ್ತೆ. ಅದರಿಂದ ದಯವಿಟ್ಟು ಇದನ್ನು ಸ್ವಲ್ಪ ಗಂಭೀರವಾಗಿ ನೀವು ಇದನ್ನು ನಮ್ಮ ಮೇಲಾಧಿಕಾರಿಗಳಿಗೆ ಇಂಟಿಮೇಷನ್, ನಮ್ಮ ನೋವನ್ನ ಎಲ್ಲ ಗ್ರಾಮ ಪಂಚಾಯತ್ಗೆ ಇದು ಏನಂತ ಇದು ಆಗ್ತಾ ಇದೆ ಅಂತ ಎಲ್ಲರಿಗೂ ಗೊತ್ತಾಗಬೇಕು. ಮೇಲಾಗಿ ಗೊತ್ತು ನಮ್ಮನ್ನು ಏನು ನಮ್ಮ ಕಷ್ಟ ಸುಖ ನೋವನ್ನು ನಾವು ಇಟ್ಟು ಇನ್ನೂ ಇಡ್ತೀವಿ. ಇನ್ನೂ ಹೇಳೋದು ಇನ್ನೂ ಜಾಸ್ತಿ ಇದೆ, ಇವಾಗ ಜಾಸ್ತಿ ಹೇಳೋಕ್ಕೂ ನಮಗೆ ಅಷ್ಟು ಬಾಧೆ ಇದೆ, ನೋವಿದೆ. ನಾನು ಉಪಾಧ್ಯಕ್ಷನಾಗೋದು ಅಷ್ಟು ಈಜಿನ ಸರ್? ಎಂಟು ಜನ ಏಳು ಜನನ ನಮ್ಗೆ ಓಟ್ ಹಾಕಿದ್ದಾರೆ. ಅವ್ರ ನೋವು ಕಷ್ಟ ನಮ್ಮ ಹತ್ರ ಇದೆ, ಯಾರ ಹತ್ರ ಹೇಳಿ? ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಲ್ಲ ಮಾತಾಡಲ್ಲ ಇರೋ ಹೆಸರು ಕೇಳಿದ್ರೆ ನಮ್ಗೆ ಧಿಕ್ಕಾರ ಮಾಡ್ತಾಳೆ, ಎತ್ಕೊಂಡು ಹೋಗ್ಬಿಡ್ಬೇಕು, ಎಲ್ಲ ನನಗೆ ಬೇಕು, ನಾನು ಸಂಪಾದನೆ ಮಾಡಬೇಕು, ನಾನು ಸಂಪಾದನೆ ಮಾಡ್ಕೋಬೇಕು. ಇನ್ನೂ ಒಂದು ಆರು ತಿಂಗಳು ಕೊಡಿ, ಹದಿನೈದು ದಿವಸ ಹದಿನೈದು ತಿಂಗಳು ಅಂತೇಳಿ ನಾವು ಮಾತಾಡಿದ್ವು, ಅದನ್ನು ನಾವು ಅವಮಾನ ಮಾಡಿದ್ಲು. ಇಲ್ಲಿ ಬಂದೇ ಇರ್ತಕ್ಕಂಥ ರಾಜಕೀಯ ನೂರಿರ್ತದೆ. ಇಲ್ಲಿ ಬಂದಿರ್ತಕ್ಕಂಥ ಒಂದು ಪಿ ಡಿ ಒ ಚಾರ್ಜ್ ತಗೊಂಡ್ರೆ ಕೇಶವ ರೆಡ್ಡಿ ಅವ್ರಿಗೆ ಇನ್ವಾಲ್ವ್ ಆಗ್ಬಿಟ್ಟು ನಮ್ಮನ್ನು ತಿರಸ್ಕಾರ ಮಾಡಿ ಎಲ್ಲ ಆಯ್ತು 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 ಮಾಡ್ತೀನಿ ಸರ್. ಏನು ಸರ್ ಇದು ಮಾಡ್ತಾ ಇರೋದು ಅಂತ ಕೇಳಿದ್ರೆ, ಏನೇ ಆಗಲಿ ಸರ್ಕಾರದಿಂದ ಬಂದು ಸರ್ ಇದುವರೆಗೂ ಇವಾಗ ಅವರಲ್ಲಿದ್ದಾರೆ ಕೇಳಿ, ಸರ್ಕಾರದಿಂದ ಇಷ್ಟು ಅನುದಾನ ಬಂದಿದೆ ಬಡವ್ರಿಗಾಗಲಿ ಒಂದು ರೈತರಿಗಾಗಲಿ ಒಂದು ಯಾವುದೇ ಒಂದು ಮಾಹಿತಿ ನಮ್ಗೆ ಇದುವರೆಗೆ ಕೇಳಿದ್ರೆ ನಮ್ಗೆ ಎಷ್ಟು ಅವಮಾನ ಆಗುತ್ತೆ ಸರ್. ಅದರಿಂದ ನಮ್ಮ ಮೀಡಿಯಾ ಮುಖಾಂತರ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಕಷ್ಟ ಸುಖ ನಿಮ್ಮ ಹತ್ರ ನಂಚ್ಕೊಂಡಿದ್ದೀವಿ. ಇದನ್ನ ನಮ್ಮ ಮೇಲಾಧಿಕಾರಿಗಳಿಗೆ ಗೊತ್ತಾಗಬೇಕು. ನಮ್ಮ ಎಮ್ ಎಲ್ ಎ ಅವ್ರ ಗಮನಕ್ಕೂ ಫಸ್ಟ್ ನಮ್ಮ ಎಮ್ ಎಲ್ ಎ ನಾವು ಯಾವಾಗ ಹೋದ್ರೂ ಅವ್ರು ಎಷ್ಟೋ ಟೆನ್ಷನ್ ಇರ್ತಾರೆ. ನಮ್ಮ ನೋವು ಅವ್ರಿಗೆ ಹೇಳ್ಕೊಂಡು ಹೋಗೋಣ ಅಂತ ಹೇಳುವಾಗ ಅವ್ರು ಯಾವುದೋ ಕಷ್ಟ ಸುಖ ಯಾರಿಗೋ ಮಾತಾಡ್ತಾ ಇರುವಾಗ ನಮಗೆ ಅದು ಗಮನ ಕೊಡೋದಿಲ್ಲ. ಆ ನೋವು ಅವ್ರು ನಾವು ಹಂಚ್ಕೊಳ್ಳೋದನ್ನ ಎಷ್ಟೋ ಸಲ ಹೋಗಿ ನಾವು ವಾಪಸ್ ಬಂದ್ಬಿಟ್ಟಿದ್ವಿ.
ಅಂದರೆ ನಿಮ್ಮ ಕಿತ್ತಾಟಕ್ಕೆ ಮುಖ್ಯವಾಗಿ ನಿಮ್ಮ ಊರಲ್ಲಿರೋ ಕುಂಟೆನೇ ಕಾರಣನಾ?
ಅದೇನಂದ್ರೆ ಸರ್ಕಾರದಲ್ಲಿ ನಮ್ಮ ಅದು ಒಂದು ಆರೋಪ ಮಾಡಿದ್ರು, ಏನೋ ಈ ಉಪಾಧ್ಯಕ್ಷರಿಗೆ ಏನೋ ಒಂದು ತೊಂದರೆ ಮಾಡಬೇಕು, ಸರ್ಕಾರ ಕುಂಟೆ ಮುಚ್ಕೊಂಡ್ಬಿಟ್ಟಿದ್ದಾನೆ ಅಂತೇಳಿ ನಿಮ್ಮ ವಿಡಿಯೋ ಮುಖಾಂತರನೇ ಹೇಳಿದ್ರು. ಸರ್ಕಾರ ಕುಂಟೆ ಆದರೆ ನಾನು ಏನಾದರೂ ಅಕ್ರಮ ಮಾಡಿದರೆ ಕಾನೂನು ರೀತಿಯಲ್ಲಿ ನಾನೇನು ದೊಡ್ಡವನಲ್ಲ, ಅದೇನಾದ್ರು ಕಾನೂನು ರೀತಿಯಲ್ಲಿ ಸಾಬೀತಾದರೆ ಏನು ಕಾನೂನು ರೀತಿಯಲ್ಲಿ ಏನು ಕ್ರಮ ತಗೊಳ್ತಾರೋ ಸಭೆಯಲ್ಲಿ ನಮ್ಮ ಅಧ್ಯಕ್ಷರು ಆಗಿರ್ಬೋದು, ನಮ್ಮ ಸದಸ್ಯರಾಗಿರ್ಬೋದು, ಊರು ಗ್ರಾಮಸ್ಥರು ಏನಾದರೂ ನಿಮಗೆ ಅವ್ರು ಮಾಡಿರೋದು ಅನ್ಯಾಯ ಅಂತೇಳಿ ಸಾಬೀತು ಏನಾದರೂ ಮಾಡಿದರೆ ಕೋರ್ಟಲ್ಲಿದೆ, ನನ್ನ ಮೇಲೆ ಇವನು ಆಳ್ಕೆ ಮಾಡ್ತಾರೆ ಅಂತೇಳಿ ನಮ್ಮ ಹೊಟ್ಟೆ ಕಿಚ್ಚಕ್ಕೆ ನನ್ನ ಮೇಲೆ ಆರೋಪ ಮಾಡಿದ್ರೆ ಅವ್ರು ಕೋರ್ಟಲ್ಲಿ ಹಾಕಿದ್ದೀವಿ. ಕೋರ್ಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಗ್ರಾಮದಲ್ಲಿ ಎಲ್ಲ ಸದಸ್ಯರು ಗ್ರಾಮದಲ್ಲಿ ಇರ್ತಕ್ಕಂಥವ್ರು ನನ್ನ ಮೇಲೆ ಆರೋಪ ಮಾಡಿ ಸಾಬೀತಾದ್ರೆ ಅವ್ರ ಊರವ್ರ ಸೊತ್ತೆ ಆದರೆ ಸರ್ಕಾರ ಸೊತ್ತೆ ಆದರೆ ಕಣ ನಾನು ಬಿಟ್ಕೊಡೋಕೆ ರೆಡಿಯಾಗಿದ್ದೀನಿ, ನಾನು ಬಿಟ್ಕೊಡೋಕೆ ರೆಡಿಯಾಗಿದ್ದೀನಿ. ನಾನು ಕಾನೂನು ದೊಡ್ಡವನಲ್ಲ, ನಾನು ಕಷ್ಟ ಹಿಂಗಿದೆ, ನಾನೇನಾದ್ರು ಆ ಥರ ತಪ್ಪು ಮಾಡಿದರೆ ನಮ್ಮ ಮೇಲಧಿಕಾರಿ ಸರ್ಕಾರ ಇದೆ, ಅದಕ್ಕಂತ ಒಂದು ಯಾವ್ಯಾವ ಇಲಾಖೆಯಲ್ಲಿ ಏನೇನು ಮಾಡ್ಬೇಕಂತ ಹೇಳಿದ್ರೆ ಅವೆಲ್ಲ ಎನ್ಕ್ವೈರಿ ಮಾಡಲಿ, ನನಗೆ ಇದು ಮಾಡಲಿ. ನಾನೇನೋ ನೀವು ಅವಮಾನ ಮಾಡಿದರೆ ಅದು ಸಾಬೀತಾದ್ರೆ ಏನೇ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ತಾರೋ ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ದಯವಿಟ್ಟು ನಮಗೆ ಈ ಕಷ್ಟ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಹೇಳ್ಕೊಬಾರ್ದಾಗಿತ್ತು. ಯಾಕಂದ್ರೆ ನಾವು ಅಧ್ಯಕ್ಷರು ಮಾಡಿ ನಮ್ಮದು ಅಧಿಕಾರ ಇದ್ದರೂ ನಾವು ನೋವು ಹೇಳ್ಕೊಂಡಿದ್ದು ನಮಗೆ ನೋವು ಬರ್ತಕ್ಕಂಥ ಸಂಗತಿ. ನಾನು ಇವಾಗ ನಮ್ಮ ಸದಸ್ಯರು ಹೇಳಿದ್ರು, ಹೆಂಗೆ ನಾವು ಮುಖ ಮುಟ್ಕೊಂಡಲ್ಲಿ ಹೋಗೋದು, ನಿಮ್ಮ ಹತ್ರ ಬರೋದು, ನಿನ್ಗೇನು ಮನಸ್ಸು ಬರ್ತದೆ ಅದನ್ನ ನೀವು ಹೇಳಿ, ನಿನಗೆಲ್ಲ ಗೊತ್ತಿರೋದೆ. ಕೈಯು ಕಾಲು ಹಿಡಿದಲ್ಲಿ ಓಟ್ ಹಾಕಿದೆ ಸಮಯ ನಾನು, ಅವ್ರು ಮಾಡಬಾರ್ದು ಅಂತ ಹೇಳಿದ್ರು. ಅವರು ಅವ್ರಿಗೆ ಅಷ್ಟು ನಾಲೆಜ್ ಇದ್ದ ಪರ್ಸನ್ ಅವರು, ಅವ್ರಿಗೆ ಜನದ ಬಗ್ಗೆ ಗೊತ್ತಿಲ್ಲ, ಅವ್ರು ದುಡ್ಡು ಕಾಸು ಕೊಡೋರು, ಅವ್ರು ಮಾಡಬೇಡ ಅಂತ ನಮ್ಮ ಸದಸ್ಯರು, ಒಳ್ಳೆ ಮಗು, ಬಡವ್ರ ಮಗು ಅದು, ಯಾರು ಬಂದ್ರೆ ಗೌರವ ಕೊಡ್ತಾರೆ ಅಂತೇಳಿ ನಾನು ನನ್ನ ಕೈಯಲ್ಲಿ ಕೈ ಕಾಲು ಹಿಡ್ಕೊಂಡು ಎಲ್ಲರಿಗೂ ಕೇಳ್ಕೊಂಡು ಓಟ್ ಹಾಕಿ ಆ ಸೀಟಲ್ಲಿ ಕುಡಿಸಿದೆ. ಇವತ್ತು ನಮ್ಮನ್ನ ಧಿಕ್ಕಾರ ಮಾಡಿ ನನ್ನ ಜನಕ್ಕೆ ಓಟ್ ಹಾಕಿರೋರ್ಗೆಲ್ಲ ಅವಮಾನ ಮಾಡಿ ಇದು ಚಾಲೆಂಜ್ ಮಾಡಿಕೊಂಡು ಏನು ಕೆಲಸ ಮಾಡ್ತೀರ ಅವಮಾನ ಮಾಡ್ಕೊಂಡು ಐದು ತಿಂಗಳಾಗಿದೆ ಸರ್. ಐದು ತಿಂಗಳಲ್ಲಿ ಯಾವುದೇ ಒಂದು ರೆಸಲ್ಯೂಷನ್ ಮಾಡಿದ್ರೆ ಸಭೆಯಲ್ಲಿ ತೀರ್ಮಾನ ಮಾಡಿ ಐದು ತಿಂಗಳು ಬೇಕಾ? ಒಂದು ತಿಂಗಳು ಆಗುತ್ತೆ, ಏನೋ ಆಗ್ತದೆ, ರಜೆಗಳಿರುತ್ತೆ, ಏನೋ ಒಂದು ಮೀಟಿಂಗ್ ಇರುತ್ತೆ, ಏನಾದ್ರು ರಜೆಗಳು ಬರುತ್ತೆ, ಏನಾಗುತ್ತೆ. ಒಂದು ಸಭೆಯಲ್ಲಿ ತೀರ್ಮಾನ ತಗೊಂಡ್ಮೇಲೆ ಎಷ್ಟು ದಿವಸ ಆಗಬೇಕು ಒಂದು ಕಾರ್ಯಕ್ರಮ ಅನುಷ್ಠಾನ ಮಾಡೋಕ್ಕೆ ಎಷ್ಟು ದಿವಸ ಆಗುತ್ತೆ ಸರ್? ಈ ಥರ ಎಲ್ಲ ಇದೆ ಸರ್. ದಯವಿಟ್ಟು ಪಿ ಡಿ ಒನ ಪ್ರಶ್ನೆ ಮಾಡಿ. ನಾನೇನಾದರೂ ತಪ್ಪು ಮಾಡಿದ್ದು ನೀನು ಕೇಳಿದೆ ಆ ಕುಂಟೆ ವಿಷಯದಲ್ಲಿ ನಿಮ್ಮ ಮೇಲೆ ಅಷ್ಟು ಸಮಾಧಾನ ಇದ್ರೆ ಅದನ್ನು ನಾನು ಸಾಬೀತು ಮಾಡ್ತೀನಿ. ಏನು ಸರ್ ಮಾಡ್ತೀನಿ. ನಾನೇನು ತಪ್ಪು ಮಾಡಿದ್ರೆ ತಪ್ಪೇ, ನಾನು ಮಾಡ್ತೇನೆ. ನನ್ನ ಜನಕ್ಕೆ ಅನುಕೂಲ ಬೇಕಂತ ಮಾಡ್ಬೇಕಂತೇಳಿ ನಾನು ಇಲ್ಲಿ ಬಂದಿರೋದು. ಯಾವುದೇ ವಿಚಾರ ಆಗಲಿ ಸರ್ ನಮ್ಗೆ ಹೇಳಲ್ಲ ಇವ್ರು, ಇವರೇ ತೀರ್ಮಾನ ತಗೊಳ್ಳೋದು.
ಈ ಥರ ಎಲ್ಲ ಇದೆ. ದಯವಿಟ್ಟು ನಾನು ಇನ್ನೊಂದು ನಮ್ಮ ಸಾಹೇಬ್ರು, ನಮ್ಮ ಎಮ್ ಎಲ್ ಎ ಸಾಹೇಬ್ರು ಮನವಿಯಲ್ಲಿ ಇವೊಂದು ಇನ್ನೊಂದು ಪಾಯಿಂಟ್ ಅಂತ ಹೇಳ್ಬಿಡ್ತೀನಿ. ನಾನು ಯಾವತ್ತೂ ಅವ್ರಿಗೆ ಅವ್ರ ಮಾತು ಅಡ್ಡ ಇಲ್ದಿರ ನಾವು ಗೌರವ ಇದು ಮಾಡ್ಬೇಕಂತೇಳಿ ನಾನು ಕೆಲಸಗಳು ಮಾಡಿದ್ದೀನಿ, ನಮ್ಮ ಸಹಾಯನೂ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆ ಹೆಸರು ತೆಗಿಯೋಕೆ ನಮ್ಮೂರಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆಯ್ತು ಮಾಡಪ್ಪ ನಾನು ಇದ್ದೀನಿ ಅಂತ ಕೂಡ ನಮ್ಗೆ ಸಹಾಯ ಮಾಡಿದ್ದಾರೆ. ನಾನು ಅವ್ರಿಗೆ ವಿರೋಧವಾಗಿ ಅವ್ರಿಗೂ ನನ್ನ ಒಳ್ಳೆ ನಾನು ಕೆಲಸ ಮಾಡಿ ನಾನು ಅವ್ರ ಹತ್ರ ಮಾತಾಡ್ಬೇಕನ್ನೋದೇ ನನ್ನ ಉದ್ದೇಶ. ಅವ್ರಿಗೇನು ಗೊತ್ತಾ, ಕೆಲಸ ಮಾಡು ಅಂತ ಹೇಳ್ತಾರೆ ಹೊರತು ನಾನು ಸುಳ್ಳು ಮಾತುಗಳು ಹೇಳೋದಕ್ಕೆ ನಮ್ಗೆ ಇದಿಲ್ಲ. ಈ ಥರ ಇದೆ. ದಯವಿಟ್ಟು ನೀವು ಪಿ ಡಿ ಒನ ವಿಚಾರಣೆ ಮಾಡಿ ಸರ್.